ನೋಡಿ, ಇವತ್ತು ಹುಣ್ಣಿಮೆ, ಪೂಜೆ ಮಾಡಬೇಕು. ನನ್ನ ಮಗಳು ನೆಲ ಒರೆಸ್ಕೊಡ್ತಾ ಇದ್ದಾಳೆ ನಮಗೆ. ಇನ್ನು ದೇವ್ರ ಸಾಮಾನೆಲ್ಲ ತೊಳ್ಕೊಬೇಕು, ಹೋಳಿಗೆ ಬೇರೆ ಮಾಡ್ಬೇಕು ಅಂದ್ಕೊಂಡಿದ್ದೀವಿ. ಇವತ್ತು ಹುಣ್ಣಿಮೆ ಇರ್ ಐತಲ್ಲ, ಕಾರುಣಿಮೆ ಅಂತ ಹೇಳ್ಬಿಟ್ಟಿದ್ದು. ಇದಕ್ಕೆ ಹೋಳಿಗೆ ಶಿಕಣೆ ಮಾಡ್ತಾರೆ, ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಮಕ್ಕಳೆಲ್ಲ ಇವಾಗ ಸ್ಕೂಲಿಗೆ ಹೋದರು. ಇವಾಗ ನನ್ನ ಮಗಳು ನೆಲ ಒರೆಸ್ತಾ ಇದ್ದಾಳೆ. ಅಷ್ಟನ್ನ ಹಚ್ಚಿದ್ಯಾ? ಈ ಬಾಗ್ಲಿಗೆ ಎಷ್ಟು ಅಷ್ಟು ಹಚ್ಚಿ ಕಾಣೋದೇ ಇಲ್ಲ ಕಣವ. ಕುಂಕುಮನ ಹಚ್ಚಿದ್ಯಾ?
ಹ್ಞೂ, ನೋಡಿ ಹಿಂಗೆ ಕಾಣ್ತದೆ.
ಅರ್ಶಿನ ಹಚ್ಚಿ ಅರ್ಶಿನ ಕುಂಕುಮ ಹಚ್ಚಿದ್ರೆ ಭಾಳ ಚೆನ್ನಾಗಿ ಕಾಣಿಸುತ್ತೆ. ಈಗ ನಾನು ಈ ಕಡೆಯಿಂದ ತೋರಿಸ್ತಾ ಇದ್ದೀನಿ, ಅವಳು ಆ ಕಡೆ ಕುಂತಿದ್ದಾಳೆ. ನಾನು ರಂಗೋಲಿ ಬಿಡೋದು ತೋರಿಸ್ತೀನಿ ನೋಡಿ ನನ್ನ ಮಗಳು. ಇದು ಗಾಳಿಗಂದು ರಂಗೋಲಿನೇ ಆರ್ತೈತೆ ನೋಡ್ರಿ, ಅಷ್ಟು ಗಾಳಿ ಇದೆ. ಮೇಲೆ ಮನೆಯೆಲ್ಲ ತುಂಬ ಗಾಳಿ, ಡೋರ ನಿಲ್ಲಲ್ಲ. ಮ್ಯಾಟ್ ಹಾಕಿದ್ರೆ ಮಾತ್ರ ಇದಾಗುತ್ತೆ, ಇಲ್ಲಾಂದ್ರೆ ದಬ ದಬ ಬೀಳ್ತತೆ. ಈ ಥರ ಬಿಡಿಸ್ತೀಯಾ ಬಳ್ಳಿ ಟೈಪು? ಇಲ್ಲಿ ಮಧ್ಯಕ್ಕೆಲ್ಲ ಎಲೆ ಬರ್ತಾವ.
ಹ್ಞೂ.
ಕೈ ಕಲ್ಲಲ್ಲಿ ನಾನು ಹಾಕ್ತೀನಿ ಈ ಕಡೆಯಿಂದ, ಈ ಕಡೆಯಿಂದ ಹಾಕ್ಬೇಕು ಅದನ್ನು. ಅದು ಮುಗೀತು. ಎಷ್ಟು ಐದು ಹೂ ಬರುತ್ತೆ? ಐದಲ್ಲ ಆರಲ್ಲ ನಾನು?
ಐದು. ಹ್ಞೂ, ಐದು.
ಹ್ಞೂ, ಐದು ಬರುತ್ತೆ. ಇದು ಚೆನ್ನಾಗಾಗುತ್ತೆ ಈ ಕಡೆಗೆ ಹಾಕಕ್ಕಲ್ಲ.
ಹ್ಞೂ.
ರಂಗೋಲಿ ನಿಲ್ಲೋದೇ ಇಲ್ಲ, ಅರ್ಶಿನ ಹಚ್ಚಿ ಹಾಕೋದ್ರಿಂದ ನಿಲ್ತತಿ.
ಈಗ ಹಾಕಕ್ಕೆ ಸರಿ ಹೋಗಲ್ಲ.
ಹೊಸ್ಲು ಅಟಿತೈತಲ್ಲ ಅದಕ್ಕೆ. ಯಾವುದಾದ್ರೂ ಒಂದು ಎಲೆ ಹಾಕಮ್ಮ, ನಾನು ತೋರಿಸ್ಬಿಟ್ಟು ಹೋಗ್ತೀನಿ. ದೇವ್ರ ಸಾಮಾನು ತೊಳ್ಕೊಬೇಕು, ಲೇಟ್ ಆಗುತ್ತೆ.
ನೀನು ಹೋಗು, ನಾನು ಹಾಕಿದ ಮೇಲೆ ತೋರಿಸು.
ಇಲ್ಲಾಂದ್ರೆ
ಹಾಕಿದ್ದಾದ್ಮೇಲೆ ತೋರಿಸ್ಬೇಕು ಅವ್ರಿಗೆ, ಪಾಪ ನೋಡ್ಕೊ ನೋಡ್ತಾರೆ ಅವರು ರಂಗೋಲಿ. ಅದು ಹೊಸ್ಲ ಮೇಲೆ ಇಷ್ಟೇ ಮುಗೀತೈತೆ
ಹ್ಞೂ
ನೋಡಿ. ಇವಾಗ ಹೊಸಲ್ ರಂಗೋಲಿ ಮುಗೀತು, ಸಿಂಪಲ್ಲಾಗಿ ಈ ರೀತಿ ಆಗಿದೆ ಇವತ್ತು. ಅಮ್ಮ ರಂಗೋಲಿ ಹಾಕೋದು ಮುಗಿದ್ಮೇಲೆ ಆ ಕಡೆಯಿಂದ ಒಂದ್ಸಲ ತೋರಿಸು ವಿಡಿಯೋನ.
ಹ್ಞೂ
ಇದು ಸಿಂಪಲಾಗಿ ಹಾಕ್ತಾ ಇದ್ದಾಳೆ, ಹಂಗೆ ಚುಕ್ಕಿ ಇಲ್ದಿರೋ ರಂಗೋಲಿ.
ಬಣ್ಣ ಕೊಡು.
ಬಣ್ಣ ಬಣ್ಣ ಇದ್ದಂಗಿಲ್ಲ
ಹ್ಞೂ ಐತಿ.
ಆಯ್ತಾ. ಇದು ಕಾರುಣಿಮೆ ಅಂತ ಹೇಳ್ಬಿಟ್ಟು ಇದಕ್ಕೆ ಹಳ್ಳಿ ಕಡೆ ಎಲ್ಲ ಹೋಳಿಗೆ ಸಿಕ್ಕಣೆ ಮಾಡ್ತಾರೆ. ಸಿಟಿಯಾಗ ಕೆಲವ್ರು ಮಾಡ್ತಾರೆ, ಕೆಲವ್ರು ಗೊತ್ತಿರೋರು, ಇಲ್ದಿರೋರು ಮಾಡಲ್ಲ. ನಮ್ಮನೇಲಿ ನಮ್ಮ ಮನ್ಯಾಗ ಮಾಡು ಅಂತ ಹೇಳೈತಿ, ಮಾಡ್ಬೇಕು ಇವಾಗ ನಮ್ಮ ಮನೆಯವರು. ಮಧ್ಯಾಹ್ನ ಮೇಲೆ ಮಾಡ್ತೀನಿ, ಮಕ್ಕಳೆಲ್ಲ ಸ್ಕೂಲಿಗೆ ಹೋಗಿದಾರಲ್ಲ, ಸಂಜೆನೇ ಬರೋದವರು. ಸಾಯಂಕಾಲದ ಊಟಕ್ಕೆ ನಾನು ಮಧ್ಯಾಹ್ನದಿಂದ ಮಾಡಿದರೆ ಸಾಕು, ಒಂದು ಅರ್ಧ ಕೆ ಜಿ ಅಷ್ಟು ಹಾಕ್ಬಿಟ್ಟು ಮಾಡ್ತೀನಿ. ಇನ್ಮೇಲೆ ಏನ್ರಿ ಇನ್ನೊಂದು ತಿಂಗಳಷ್ಟೇ, ಮೇಲೆ ಮೇಲೆ ಹಬ್ಬಗಳು ಬರ್ತಾನೆ ಇರ್ತವೆ. ನೋಡಿ ನಮ್ಮದು ಹುಣ್ಣಿಮೆ ಪೂಜೆ ಈ ರೀತಿ ಇದೆ, ಸಿಂಪಲ್ಲಾಗಿ ಬೇಗನೆ ಮುಗಿಸಿದ್ವಿ. ಇವತ್ತು ಬರೀ ಗುಲಾಬಿ ಅಷ್ಟೇ ತೊಗೊಂಡಿದ್ವಿ ಪೂಜೆಗೆ. ನೋಡಿ ಪೂಜೆ ಇವಾಗ ಮುಗೀತು. ಹಣ್ಣೊಂದೆರಡು ತಂದು ನೈವೇದ್ಯ ಮಾಡಬೇಕು. ಇವಾಗ ಹೋಗ್ಬಿಟ್ಟು ತೊಗೊಂಬರ್ತೀನಿ. ಹಂಗೆ ಸಾಯಂಕಾಲ ಹೋಳಿಗೆ ಕೂಡ ಹಿಡಿಬೇಕಲ್ಲ ನೈವೇದ್ಯನ, ಹಂಗೆ ಅದ್ರ ಜೊತೆನೇ ಮಾಡ್ರೆ ಆಯ್ತು ಅಂತ ಹೇಳ್ಬಿಟ್ಟು ಸುಮ್ಮನೆ ಇದಾಯ್ತು. ಇಷ್ಟಕ್ಕೆ ಮುಗಿಸಿದ್ವಿ. ಇದು ಬೆಳಗ್ಗೆ ಪೂಜೆ.
ನೀನು ಅಲ್ಲಿ ತಗೊಂಡೋಗಿ ಹಾಕ್ತೀನಿ ನಮ್ಮ ಅಜ್ಜಿ.
ಮಾನಣ್ಣನ ಹೊಟ್ಟೆ ಆಗ್ತದೆ ನೋಡ್ರಿ ನನ್ನ ಮಗಳು, ಮಾನಣ್ಣು ತಿಂದ್ಲಿ ಇವಾಗ. ಇದಂತ್ರ ಮಳೆ ಯಾಕೆ ಹಿಡ್ಕೊಂಬಿಟ್ಟತಿ, ಹನ್ನೆರಡು ಗಂಟೆಯಿಂದನೇ ಸ್ಟಾರ್ಟ್ ಆಗೈತೆ ನೋಡ್ರಿ.
ಸಸಿ ಬಂತು ಅಂದರೆ ಮಮ್ಮಿ ಅಲ್ಲಿ ನಮ್ಮ ಅಜ್ಜಿ ಊರಿಗೆ ತಗೊಂಡೋಗಿ.
ಹ್ಞೂ ಕೈಯಾಗಿಂದ ಹಾಕ್ಬೇಕು ಅದನ್ನು, ಕಬ್ಬಣ ಮುಟ್ಟಿಸ್ಬಾರ್ದು ಅದಕ್ಕೆ.
ಹ್ಞೂ ಹುಳ ಆಯ್ತು, ಹುಳ ಆಗೈತಿ ಮಣ್ಣೊಳಗೆ.
ಹುಳ ಇರ್ಬೇಕು ಮತ್ತೆ, ಹುಳ ಇದ್ರೇ ಚೆನ್ನಾಗೆ.
ಇದು ಪಾಟಿತ್ತಲ್ಲ, ಅದು ಒಳಗೆ ಇತ್ತು, ಕೆಳಗೆ ಎತ್ತಿಟ್ಟು ಇವಾಗ.
ಹ್ಞೂ ಹ್ಞೂ ಸರಿ ಇರ್ತದೆ. ಮಳೆ ಹುಳ ತಗೋ, ಏನಾಗಲ್ಲ.
ನೋಡಿ, ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಸ್ವಲ್ಪ ಮಾರ್ಕೆಟ್ಗೆ ಹೋಗಿದ್ವಿ. ಯಾಕಂದ್ರೆ ಮಕ್ಕಳಿಗೆ ಶೂ ಬೇಕಿತ್ತು, ಶೂ ಮತ್ತು ಡ್ರೆಸ್ ಬೇಕಿತ್ತು, ಯೂನಿಫಾರಮ್ ಬೇಕಿತ್ತು. ಅದಕ್ಕೆ ತರಕ್ಕೆ ಹೋಗಿದ್ವಿ. ಮಳೆ ಅಂದ್ರೆ ಮಳೆ ಬಂದುಬಿಡ್ತು, ಅದಕ್ಕೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ತುಂಬ ಮಳೆ ಮಾರ್ಕೆಟಲ್ಲಂತೂ ಗಿಜಿ ಗಿಜಿ ಒಂಥರ.
ಕೆಳಗಿಟ್ಟು ಮಮ್ಮಿ ಇಲ್ಲಿಡ್ಲ
ಬರ್ರಿ, ಹೀಗೆ ಅಂತಂದು ಇವತ್ತು ತೋರಿಸ್ತೀನಿ.
ಇಲ್ಲಿಡ್ಲ ಹಿಂಗೆ ಕಟ್ಟನ ಹಿಂಗಿಟ್ಟಿ.
ಏ ಲೈಟ್ ಹಾಕಿಲ್ಲ, ವಿಡಿಯೋ ಮಾಡಕತ್ತೀನಿ. ನೀ ಹಿಡ್ಕೊಳಮ್ಮ, ನಾನು ತೋರಿಸ್ತೀನಿ. ಓಯ್ ಕೈ ತಗೊಂಬ, ಮಣ್ಣಾಗೈತಿ.
ಕೈ ತಗೊಂಬರ್ತೀನಿ.
ಯೂನಿಫಾರಮ್ ಚೇಂಜ್ ಮಾಡ್ಯಾರ ಮಣಿಕಂಟಿಗೆ, ಶನಿವಾರದ್ದು, ಅದಕ್ಕೆ ತರಕ್ಕೆ ಹೋಗಿದ್ವಿ. ಪ್ಯಾಂಟ್ ಯಾವ ಥರ ಮಾಡ್ಯಾರ ಸುಂದರ?
ಅಲ್ಲಿದ್ರು ಸ್ಕೂಲ್ ಇತ್ತಲ್ಲ, ಆ ಸ್ಕೂಲ್ ಥರ ಅದಾವ.
ಹ್ಞೂ ಹ್ಞೂ ಕೈ ಪ್ಯಾಂಟ್ ಏನಾಯ್ತು, ಕ್ವಾಲಿಟಿ ಐತೆ ಅಂತ ಅನಿಸುತ್ತೆ. ಅಂದರೆ
Night pant.
Night pant lower lower ಅದು. ಇದು ಮದದ್ ಪರವಾಗಿಲ್ಲ, ಮದದ್ ರೇಟ್ ರೇಟ್ ಜಾಸ್ತಿ ಆಗ್ತಿಂತಿಲ್ಲ. ಈ ಥರದೇ ಕೊಡ್ಬೇಕಿತ್ತು ಮ ಮಣಿಕಂಠಗನ. ಮಣಿಕಂಠಿಗೇನೋ ಸಾಕ್ಸು ಶೂ, ಅವನಿಗೇನೋ ಎರಡು ಐತೆ ತರೋದು. ಇದು ಮದದು ಆರೆಂಜ್ ಮತ್ತು ಬ್ಲೂ ಐತವ.
ಅವನಿಗಿತ್ತಲ್ಲ ಇದು.
ಅದು ಟೀ ಶರ್ಟ್ ಆಗಲ್ಲಂತೆ ಅಲ್ಲ, ಬೇರೆ ತೊಂಬರ್ರಿ ಅಂದ, ಅದಕ್ಕೆ ಮತ್ತೊಂದು ತಂದ್ವಿ.
ಹ್ಞೂ ಹ್ಞೂ ಹ್ಞೂ
ಇದು ಒಂದು ಸೀರೆ ತಗೊಂಡ್ವಿ ನೋಡಿ,
ಕರಿಮಣಿ ಮಾಲೀಕ.
ಕೆರೆಮಣೆ ಮಾಲೀಕ ಸೀರೆ. ಇಷ್ಟ ಆಗಿತ್ತು ಈ ಸೀರೆ, ತೊಗೊಂಡು ಬಿಟ್ವಿ. ಚೆನ್ನಾಗಿದೆ. ಇದು ನವಿಲು ಬಂದಿದೆ ಒಳಗಡೆ, ಇದೆಲ್ಲ ನವಿಲಿದೆ, ಬಾರ್ಡ್ರಲ್ಲಿ ನವಿಲಿದೆ.
ನೀನು
ಹ್ಞೂ ನಾನು ನವಿಲೆ
ಅಯ್ಯೋ
ನೋಡಿ. ಇದೇ ಮುಸ್ಕು ಮುಸ್ಕು ಅಂತಾರ. ಇದು ಬ್ಲೌಸ್, ಬ್ಲೌಸ್ ಈ ಥರ ಚೆನ್ನಾಗಿ ಕಾಣ್ತೈತಾ? ನಾವು ಉಲ್ಟಾ ಮಾಡ್ಸೀನಿ ಗಣೇಶ್ ಅಂದ್ರೆ ನೋಡಿ. ಮತ್ತೆ ಮಾರಾಟ ತಂದ್ವಿ. ಅದು ಹೆಂಗಪ್ಪ ಅಂದ್ರೆ ನೂರು ರೂಪಾಯಿ ಒಂದೂವರೆ ಕೆ ಜಿ.
ಇತ್ತು
ಕಮ್ಮಿ ಜಾಸ್ತಿ ಆಗೈತೆ ಸ್ವಲ್ಪ ರೇಟ್ ಅದಂಗೆ. ಇದು ಇದೊಂದು ಮತ್ತು ಇದೊಂದು ಕೆ ಜಿ, ಇದೆರಡು ಅಷ್ಟು ಎಷ್ಟಪ್ಪ ನಾಲ್ಕು ಕೆ ಜಿನ ಎರಡು ಸೇರಿಬಿಟ್ರು. ಚಿಕಣೆ ಮಾಡೋಣ ಅಂತ ಸಾಯಂಕಾಲಕ್ಕೆ ತಂದಿದೆ ಜಾಸ್ತಿನೇ. ಮತ್ತು ಇವ್ರು ಬಂದು ತಿಂತಾರೆ ಈಗ ಸ್ಕೂಲಿಂದ ನನ್ನ ಮಕ್ಕಳು. ಇಲ್ಲಿ ನೋಡಿ, ಊಟ ಮುಗೀತು. ಮತ್ತು ಹೋಳಿಗೆ ಮಾಡೋಕ್ಕಂತ ಹೇಳ್ಬಿಟ್ಟು ಬೇಳೆನ ಅರ್ಧ ಕೆ ಜಿ ತೊಗೊಂಡಿದ್ದೀನಿ, ತೊಳೆದು ಕೂಡ ಇಟ್ಟಿದ್ದೀನಿ. ಇವಾಗಿನ ಜಸ್ಟ್ ಇವಾಗಿನ ತೊಳೆದಿದ್ದು. ಇಲ್ಲಿ ನೀರು ಕೂಡ ಕುದೀತಾ ಇದೆ, ಹಾಕ್ತೀನಿ ನೋಡಿ ಇವಾಗ. ಇನ್ನೇನು ಹಾಕೋ ಮುಂದ್ಗಡೆ ತೊಳ್ಕೊಬೇಕು, ಫಸ್ಟ್ಗೆ ನಾನು ತೊಳೆದು ಇಟ್ಕೊಳಂಗಿಲ್ಲ. ಒಂದು ಅರ್ಧ ಕೆ ಜಿ ಮಾಡೋಣ ಅಂತ ಹೇಳ್ಬಿಟ್ಟು ಕಾರುಣಿಮೆ ಐತಲ್ಲ, ಮತ್ತು ಆ ಸೈಡ್ದಾಗ ಅಜ್ಜಿ ಹಬ್ಬ ಬೇರೆ ಬರ್ತೈತಾ, ಈಗ ಸ್ವಲ್ಪ ಮಾಡ್ತಿದ್ದೀನಿ. ಇಲ್ಲಿ ನನ್ನ ಮಗಳು ಸಾಂಬಾರಿಗೆಲ್ಲ ಜೋಡಿಸಿಟ್ಟಿದ್ದಾಳೆ, ಜೋಡಿಸ್ತಾ ಇದ್ದಾಳೆ ಇನ್ನು.
ಹಂಚ್ಕೊಡು ಹಂಚು.
ಅಮ್ಮ, ಇದ್ರ ಉರಿಯನ ಮಸಾಂಚ್ ಮಸಾಂಚ್.
ಎದ್ರಾಗಮ್ಮ? ಅದ್ರಾಗ ಬೇಡಮ್ಮ, ರೊಟ್ಟಿ ಹಂಚು ಇನ್ನೊಂದು ಐತಲ್ಲ, ಹಿಂಗೆ ಗುಂಡಕ್ಕೈತಲ್ಲ ಅದು ತಗೋ.
ಹ್ಞೂ, ಗುಂಡು ಉರಿಯಕ್ಕೆ ಬರ್ತಿಲ್ಲ ಮಣಿ ಕತ್ ಅಮ್ಮ.
ನಾವು ನೋಡಿ ಇದು ಕಟ್ಟಿನ ಸಾಂಬಾರಿಗೆ ಏನೆಲ್ಲ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಜೀರಿಗೆ ಮತ್ತು ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು. ಈ ಕಡೆ ಬಂದ್ಬಿಟ್ಟು ಇಲ್ಲಿ
ಈರುಳ್ಳಿ,
ಸರಿ ತೋರ್ಸೋಣ, ಈರುಳ್ಳಿ ಮತ್ತು ಕೊ ಹಸಿ ಕೊಬ್ಬರಿ,
ಕೊಬ್ಬರಿ ಕೊಬ್ಬರಿ
ಮತ್ತು ಏನಪ್ಪ ಟೊಮೊಟೊ, ಹುಣಸೆ ಹಣ್ಣು, ಸ್ವಲ್ಪ ಚಕ್ಕೆ ಏಲಕ್ಕಿ ಲವಂಗ ಹಾಕ್ತೀವಿ. ಇಷ್ಟೇ ಹಾಕೋದು.
ಎಣ್ಣೆ ಹಾಕ್ತೀವಲ್ಲ.
ಎಣ್ಣೆ ಒಗ್ಗರಣೆಗೆ ಗೊತ್ತು, ಎಣ್ಣೆ ಹಾಕ್ತೀವಿ ಅಂತ ಹೇಳ್ಬಿಟ್ಟು.
ಹ್ಞೂ, ಉಪ್ಪು, ಖಾರ ಪುಡಿ.
ಖಾರ ಪುಡಿ ಏನಕ್ಕೆ ಹಾಕ್ತೀಯ? ಇಲ್ಲಿ ಒಣಮೆಣ್ಸಿನ್ಕಾಯಿ ತೊಗೊಂಡಿಲ್ಲ. ನನ್ನ ಮಗಳನ್ನ ಒಬ್ಬಳನ್ನೇ ಬಿಟ್ಟರೆ ಚೆನ್ನಾಗಿ ಮಾಡ್ತಾಳೆ ಕಟ್ಟಿನ ಸಾಂಬಾರು. ಇಲ್ಲಿ ಒಣಮೆಣ್ಸಿನ್ಕಾಯಿ ರುಬ್ಬೇಕು, ಮತ್ತೊಂದು ಸ್ವಲ್ಪ ಖಾರ ಪುಡಿ ಹಾಕ್ಬಿಡು. ಹಂಚು ಕೂಡ ಕಾಯಕ್ಕಿಟ್ಟಿವಿ. ಈಗ ಮಸ ಇದು ಕಟ್ಟಿನ ಸಾಂಬಾರದ್ದೆಲ್ಲ ಹುರ್ಕೋಬೇಕು.
ಸರಿ, ಇಲ್ಲಿ ಎಣ್ಣೆ
ಹುರ್ಕೊಂಡ್ಮೇಲೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀವಿ.
ಎಣ್ಣೆ
ನಾವಿಲ್ಲಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು ಒಂದ್ರಾಗೆ ಹುರಿದು ಹಾಕ್ಕೊಂಡಿದ್ದೀವಿ.
ಬಳ್ ಇದು
ಮತ್ತು ಒಣಮೆಣ್ಸಿನ್ಕಾಯಿ ಸಪ್ರೇಟ್ ಹುರ್ಕೊಂಡಿದ್ದೀವಿ. ನೋಡಿ, ಒಣಮೆಣ್ಸಿನ್ಕಾಯಿ ಸಪ್ರೇಟ್ ಹುರ್ಕೊಂಡಿದ್ದೀವಿ. ಜೀರಿಗೆ ಹುರಿಬೇಕು, ಕೊಬ್ಬರಿ ಹುರಿತಾಳೆ ನನ್ನ ಮಗಳು. ಬ್ಯಾಳೆನೂ ಒಂದು ಕಾಲು ಭಾಗದಷ್ಟು ಬೆಂದವಷ್ಟೇ, ಇನ್ನೂ ಬೇಯ್ಬೇಕು, ಚೆನ್ನಾಗಿ ಬೇಯ್ಬೇಕು ಬ್ಯಾಳೆ. ಬೆಲ್ಲ ಜಜ್ಜಿಟ್ಕೊಂಡಿದ್ದೀನಿ. ಅರ್ಧ ಕೆ ಜಿ ಬ್ಯಾಳೆಗೆ ಅರ್ಧ ಕೆ ಜಿ ಬೆಲ್ಲ. ಹಿಟ್ಟು ಕೂಡ ಕಲಸಿಟ್ಟಿನಿ, ಹಿಟ್ಟು ನೆನಿಬೇಕು. ನೋಡಿ, ಇನ್ನೂ ಬ್ಯಾಳೆ ಬೆಂದಿಲ್ಲ, ಇನ್ನೂ ಸ್ವಲ್ಪ ಬೇಯಬೇಕು. ಇದಿಷ್ಟನ್ನು ಈಗ ಮಸಾಲೆನ ಹುರಿದಿಟ್ಕೊಂಡಿದ್ದೀನಲ್ಲ, ಇದೆಲ್ಲ ರುಬ್ಕೊಂಬರ್ತೀನಿ ಕಟ್ಟಿನ ಸಾಂಬಾರಿಗೆ. ನಾವು ಯಾ ಇದು ನೈಸಾಗಿ ರುಬ್ಬಲ್ಲ, ಇದು ಒಂದು ಸ್ವಲ್ಪ ತರಿ ತರಿ ಇರುತ್ತೆ ಸ್ವಲ್ಪ. ಇದು ನೈಸಾಗಿ ರುಬ್ತೀವಿ. ಇದು ಅಷ್ಟೇ, ಇದೂ ಸ್ವಲ್ಪ ನೈಸಾಗಿ ರುಬ್ಬಲ್ಲ, ಇದನ್ನು ಅಷ್ಟೇ ಸ್ವಲ್ಪ ಸ್ವಲ್ಪ ತರಿ ತರಿ ರುಬ್ಕೊತೀನಿ. ಬೇಳೆ ಇನ್ನೂ ಬೆಂದಿಲ್ಲ, ಸ್ವಲ್ಪ ಇನ್ನೂ ಸ್ವಲ್ಪ ಬೇಯಬೇಕು. ಅಷ್ಟೊತ್ತಿಗೆ ನಾನು ಕಟ್ಟಿನ ಸಾಂಬಾರಿದ್ದು ರುಬ್ಕೊಂಬಂದ್ಬಿಡ್ತೀನಿ. ನೋಡಿ, ಬೇಳೆ ಬೆಂದಿದ ಮೇಲೆ ಬೆಲ್ಲ ಹಾಕಿ ಈಗ ಬಾಕ್ಸಿಗೆ ಹಾಕಿಟ್ಟಿನಿ. ಹೂರಣ ರುಬ್ಸ್ಕೊಂಬರ್ಬೇಕು. ಗ್ರೈಂಡರಿಗೆ ಒಯ್ದು ಬಿಡ್ತೀನಿ. ಇದು ಮಿಕ್ಸಿ ಸರಿ ಇಲ್ಲ ಅಂದು, ಅದಕ್ಕೋಸ್ಕರ ಅದು ಸರಿ ಹೋಗಲ್ಲ ಹೂರಣ ರುಬ್ಬಕ್ಕೆ. ಇಲ್ಲಿ ಕಟ್ಟಿನ ಸಾಂಬಾರು ಕೂಡ ಆಯ್ತು ನೋಡಿ. ನಾವು ತೋರಿಸಿದ್ವಲ್ಲ, ಎಲ್ಲ ಕಟ್ಟಿನ ಸಾರು ಸಾಮಾನು ಹುರಿದ್ಬಿಟ್ಟು ಒಗ್ಗರಣೆಗೆ ಹಾಕಿ ಕುದಿಸಿದ್ದೀವಿ ಅಷ್ಟೇ. ಸಾಂಬಾರು ರೆಡಿ ಆಯಿತು. ಹುಳಿ ಕೂಡ ಹಾಕಿದ್ದೀವಿ. ಇನ್ನು ಸ್ವಲ್ಪ ಕುದ್ರೆ ಸಾಂಬಾರು ರೆಡಿ ಆಗುತ್ತೆ. ನಾನು ಪಲ್ಯಕ್ಕಿಲ್ಲಿ ಕಡಲೆಕಾಳು ಬಟಾಣಿಕಾಳು ಬೇಯಕ್ಕೆ ಹಾಕ್ತಾಯಿದ್ದೀನಿ. ಯಾಕಂದರೆ ನೆನೆಗೆ ಹಾಕೋದು ಮರ್ತ್ಬಿಟ್ಟಿದ್ದೆ. ಅದಕ್ಕೆ ನಾಲ್ಕು ಸೀಟಿ ಕುಗ್ಸಿರೋ ಬೇಯ್ತಾವಂತ ಹೇಳಿ ಈಗ ಕುಕ್ಕರ್ ಕ್ಲೋಸ್ ಮಾಡಿಬಿಟ್ಟು ಒಂದು ನಾಲ್ಕು ಸೀಟಿ ಕುಗ್ಸ್ಕೊತೀನಿ. ನೋಡಿ, ಇಲ್ಲಿ ರೈಸ್ ಆಗಿದೆ,
ನಾನು ನಿಂಗೆ ಹೇಳೋದು, ನಾವ್ ಹೇಳೋದು ಇಂಗ್ಲೀಷ್.
ಪಲ್ಯ ಆಗಿದೆ, ಸೀಕರಣಿ ಕೂಡ ರೆಡಿ ಮಾಡಿಟ್ಟಿದ್ದೀನಿ.
Don't touch me my phone.
ಅದಕ್ಕೆ ಬೆಲ್ಲ ಹಾಕಬೇಕಷ್ಟೇ.
ಹ್ಞೂ, ಮತ್ತೆ ನಂದು ನಂದು ನನ್ನ ಫೋನ್ ಎರಡು.
ಇಲ್ಲಿ ಕಟ್ಟಿನ ಸಾಂಬಾರು ಕೂಡ ರೆಡಿಯಾಗಿದೆ. ನೆಕ್ಸ್ಟು ಹೋಳಿಗೆ ಮಾಡಬೇಕು. ಹೋಳಿಗೆ ಮಾಡಿದ ಮೇಲೆ ಸಂಡಿಗೆ ಕರಿಬೇಕು. ನೋಡಿ, ಹೋಳಿಗೆ ಮಾಡೋಕ್ಕೆ ಜೋಡಿಸ್ಕೊತಾ ಇದ್ದೀನಿ.
ತಮ್ಮಲ್ಲಿ ಬುಳುವಾಗ ಅದಿಷ್ಟು ಇಡುವಾಗ ಒಂದು ಇಡುವ.
ಹೂರಣ ಕೂಡ ರುಬ್ಸ್ಕೊಂಡು ಬಂದಿದ್ದೀವಿ.
ಇಲ್ಲ, ಸಾಕು.
ಇದು ಬೆಲ್ಲ ಜಜ್ಜಿ ಸಕ್ಕರೆಗೆ ಹಾಕಕ್ಕೆ ಇಟ್ಟಿದ್ದೀನಿ ಇಲ್ಲಿ. ಇದು ಕೊಡಮ್ಮ ಇಲ್ಲಿ ಕಡೆಗೆ.
ನಾಲ್ಕು ಶೀಟಾರ ಸಾಕಲ್ಲ?
ಹ್ಞೂ, ಸಾಕು ತಗೋ. ನೋಡಿ, ಹೂರಣ ಕೂಡ ರೂಪಿಸ್ಕೊಂಬಂದಿದ್ದೀನಿ. ಹಿಟ್ಟು ಕೂಡ ಚೆನ್ನಾಗಿ ನೆಂದೈತಿ.
ಕಾಯಕಿಟ್ಟಿಯಾ?
ನೋಡಿಲಿ ಹಿಟ್ಟು.
ಕಾಯಕಿಡಮ್ಮ.
ತಡೆಯಮ್ಮ, ತಡಿ ಒಂದು ನಿಮಿಷ. ಹಿಟ್ಟೆಲ್ಲ ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಟ್ಟು ಆಮೇಲೆ ಕಾಯಕ್ಕೆ ಇಡ್ತೀನಿ. ಹಾಂ, ಇಲ್ಲಿ ನೋಡಿ, ಇನ್ನೇನು ಹೋಳಿಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಸೌಂದರ್ಯ ಬೇಯಿಸ್ಕೊಡ್ತಾಯಿದ್ಲು, ನಾನು ಉದ್ದಿದ್ದು ಹಾಕ್ತಾಯಿದ್ದೆ. ಒಬ್ರು ಯಾರು ಹೆಲ್ಪ್ ಮಾಡಿದ್ರೆ ಚೆನ್ನಾಗೆ. ಹೋಳಿಗೆ ಮಾಡಬೇಕಾದ್ರೆ ಒಬ್ಬರೇ ಬೇಯಿಸ್ಬೇಕು, ಒಬ್ಬರೇ ಉದ್ದಬೇಕಂದ್ರೆ ತುಂಬ ಟೈಮ್ ಆಗಿಬಿಡುತ್ತೆ. ನಾವು ಏಳು ಗಂಟೆಯಿಂದ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ, ಎಂಟು ಗಂಟೆ ಅಷ್ಟೊತ್ತಿಗೆ ಮುಗೀತು. ಆ ಮಕ್ಕಳು ಕೂಡ ಸ್ಕೂಲಿಂದ ಟ್ಯೂಷನ್ಗೆ ಹೋಗಿದ್ರೆ ಸ್ಕೂಲಿಂದ ಬಂದುಬಿಟ್ಟು ಮತ್ತೆ ಅವರಿಗೆ ಬರೋಷ್ಟೊತ್ತಿಗೆ ಬಿಸಿ ಬಿಸಿ ಹೋಳಿಗೆ ರೆಡಿ ಆಯಿತು. ನಾನು ಯಾವಾಗಲೂ ಮಧ್ಯಾಹ್ನನೇ ಮಾಡಿ ಮುಗಿಸ್ಬಿಡ್ತಿದ್ದೆ. ನಾನು ಈ ಸರನೇ ಈ ಥರ ಒಂದು ಎರಡು ಟೈಮ್ ಈ ಥರ ಮಾಡಿದ್ದೀನಿ. ಅವು ಮತ್ತು ಮಕ್ಕಳು ಯಾರೂ ಇರಲಿಲ್ಲ, ಮಧ್ಯಾಹ್ನಕ್ಕೆ ಮಾಡಿದರೆ ತಿನ್ನೋದಕ್ಕೆ ನೈಟೇ ಮಾಡಿಬಿಡೋಣ, ಬಿಸಿದು ಊಟ ಮಾಡ್ತಾರಂತೇಳಿ ಒಂದು ಅರ್ಧ ಕೆ ಜಿ ಅಷ್ಟೇ ಹಾಕಿದ್ದೆ ನಾನು. ನಾನು ಯಾವಾಗಲೂ ಅರ್ಧ ಕೆ ಜಿ ಹಾಕಲ್ಲ, ಒಂದು ಮುಕ್ಕಾಲು ಕೆ ಜಿ ಒಂದು ಕೆ ಜಿ ಹಾಕ್ತಿರ್ತೀನಿ. ಈ ಸರಿ ಅಷ್ಟೇ ಒಂದು ಅರ್ಧ ಕೆ ಜಿ ಹಾಕಿದೆ ನೋಡಿ. ಅವಳು ಕಲೀಲಿ ಅಂತೇಳಿ ಕುಂದ್ರಿಸ್ಕೊಂಡಿದ್ದೀನಿ. ಉದ್ಕೊಡ್ತೀನಿ ಅಂದ್ಲು, ಬೇಡಮ್ಮ ಲೇಟ್ ಆಗುತ್ತೆ, ನಾನೇ ಉದ್ಕೊಡ್ ಉತ್ತೀನಿ, ನೀನು ಬೇಯಿಸು ಅಂತೇಳಿ ಬೇಯ್ಸೋಕೆ ಕುಂದ್ರಿಸಿದ್ದೀನಿ. ಪರವಾಗಿಲ್ಲ, ಚೆನ್ನಾಗಿ ಬೇಯಿಸಿದ್ಲು. ಇನ್ನೊಂದು ಟೈಮ್ ಮಾಡುವಾಗ ಸೌಂದರ್ಯನ ಉದ್ದಕ್ಕೆ ಕುಂದ್ರಿಸೋದ, ಸ್ಫೂರ್ತಿನೇ ಬೇಯ್ಸೋಕೆ ಕುಂದ್ರಿಸೋಳೋದು. ಆ ಥರ ಮಾಡಿ ನಾನೆಲ್ಲ ರೆಡಿ ಮಾಡಿಕೊಟ್ರೆ ಅವ್ರಿಗೆ ಕುಂದ್ರಿಸ್ತೀನಿ, ಅಕ್ಕ ತಂಗಿಗೇನು ಒಂದು ಟೈಮ್ ಮಾಡಿಬಿಟ್ಟು ಕಲೀಲಿ ಅವರೂ. ಮತ್ತು ಅವಳು ಹೂರ್ಣ ದುಂಡು ಮಾಡಿಕೊಡ್ತಾಯಿದ್ಲು ನನಗೆ, ಉಂಡೆ ಮಾಡಿ ಕೊಟ್ಕೊಂತೇನೆ ಹೋಳಿಗೆ ಬೇಯಿಸ್ತಾಯಿದ್ಲು. ನೋಡಿ ಎಷ್ಟು ಈಜಿ ಹೋಳಿಗೆ ಮಾಡೋದಂತ ಹೇಳ್ಬಿಟ್ಟು. ಈ ಥರ ಪೇಪರ್ ಇರಬೇಕು, ಕೈಯಿಂದ ತೆಗ್ದಾಕುವಾಗ ಸ್ವಲ್ಪ ಹರಿತವೆ. ನಾವು ಈ ಥರ ಪೇಪರ್ ಯೂಸ್ ಮಾಡ್ತೀವಿ, ಕೆಲವೊಬ್ಬರು ಮಾಡಲ್ಲ, ಹಂಗೆ ಕೈಲೇ ಎತ್ತಾಕ್ತಾರೆ. ನೋಡಿ ಹೋಳಿಗೆ ಈ ಥರ ಬಂದವೆ, ಹೇಗೆ ಬಂದವು ಅಂತ ಕಮೆಂಟ್ ಮಾಡಿ. ಮತ್ತು ಸಂಡಿಗೆ ಕೂಡ ಕರೆದಿದ್ವಿ, ಹೋಳಿಗೆ ಮಾಡೋದು ಮುಗೀತು. ಇವು ಮಕ್ಕಳು ಕೂಡ ಟ್ಯೂಷನಿಂದ ಬಂದರು, ಸೀಕರ್ಣಿ ಕೂಡ ರೆಡಿ ಆಯಿತು. ಬೆಲ್ಲ ಜಜ್ಜಿ ಮಿಕ್ಸ್ ಮಾಡಿಟ್ಟಿದ್ದೀನಿ, ಊಟಕ್ಕೆ ಕೊಡಬೇಕು ಇನ್ನೇನು. ಅಷ್ಟು ತಗೊಂಬಂದು ಹಾಲ್ನಾಗ ಇಟ್ಕೊಂಡ್ಬಿಟ್ಟಿದ್ದೀವಿ, ಇಟ್ಕೊಂಡು ಊಟಕ್ಕೆ ಕೊಡ್ತಾಯಿದ್ದೀನಿ ನೋಡಿರಿ ಅಷ್ಟ್ರಿಗೂ. ಜೊತೆಗೆ ಪಲ್ಯ ಸ್ವಲ್ಪ ಸಂಡಿಗೆ ಕೂಡ ಕರೆದಿದ್ದೀನಿ. ಇಲಾಗ ಹೇಗೆ ಅನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು.